ಇನ್ನು ಕಾವೇರಿ ಜಲಾನಯನ ಪ್ರದೇಶದಲ್ಲಿ ಧಾರಾಕಾರ ಮಳೆ ಆಗ್ತಿದೆ. ಕೆಆರ್ಎಸ್ ಜಲಾಶಯಕ್ಕೆ ಹೆಚ್ಚು ಪ್ರಮಾಣದ ನೀರು ಹರಿಬಿಡ್ಲಾಗ್ತಾ ಇದೆ. ಕ್ಷಣ ಕ್ಷಣಕ್ಕೂ ಕೂಡ ಹೆಚ್ಚಾಗ್ತಾ ಇದೆ ಜಲಾಶಯದ ಒಳಹರಿವು. ಜಲಾಶಯದಿಂದ 27,184 ಕ್ಯೂಸೆಕ್ ನೀರು ನದಿಗೆ ಬಿಡಲಾಗ್ತಾ ಇದೆ. ಹಾಗಾಗಿ ಈಗ ನದಿ ಪಾತ್ರದ ಗ್ರಾಮಗಳು, ಊರುಗಳಿಗೆ ಆತಂಕ ಎದುರಾಗಿದೆ. ಜಲಾಶಯದಿಂದ 27,187 ಕ್ಯೂಸೆಕ್ ನೀರನ್ನ ಬಿಡಲಾಗ್ತಿದೆ. ಜಲಾಶಯಕ್ಕೆ 69,617 ಕ್ಯೂಸೆಕ್ ಒಳಹರಿವಿದೆ. 122.70 ಅಡಿಗೆ ತಲುಪಿರುವಂತಹ ಕೆಆರ್ಎಸ್ ಡ್ಯಾಂ ಜಲಾಶಯ ಭರ್ತಿಗೆ ಕೇವಲ 2 ಅಡಿ ಮಾತ್ರ ಬಾಕಿ ಇದೆ. 124.80 ಅಡಿ ಸಾಮರ್ಥ್ಯದ ಕನ್ನಂಬಾಡಿ ಕಟ್ಟೆ, ಮಂಡ್ಯ ಜಿಲ್ಲೆ ಶ್ರೀರಂಗಪಟ್ಟಣ ತಾಲೂಕಿನ ಜಲಾಶಯ ಇದು. ಸೊ ಇಲ್ಲಿ ಈಗ ಇನ್ನು 2 ಅಡಿ ಮಾತ್ರ ಬಾಕಿ ಇರೋದು ಜಲಾಶಯ ತುಂಬೋದಕ್ಕೆ. ಸೊ ಆ ಕಾರಣಕ್ಕೆ ಈಗ ಹೊರಹರಿವು ಹೆಚ್ಚಾಗಿದೆ. ನೀವು ಒಳಹರಿವಿನ ಪ್ರಮಾಣ ನೋಡಿದ್ರೆ ಇನ್ನೂ ಕೂಡ ಜಾಸ್ತಿ ಇರೋದು 69,617 ಕ್ಯೂಸೆಕ್ ನೀರು ಒಳಹರಿವು. ಆದರೆ ಈಗ ಹೊರಗೆ ರಿಲೀಸ್ ಮಾಡ್ತಿರುವಂಥ ನೀರು ಸುಮಾರು 27,184 ಕ್ಯೂಸೆಕ್ ನೀರನ್ನು ರಿಲೀಸ್ ಮಾಡಲಾಗ್ತಾ ಇದೆ. ಸೊ ಮಂಡ್ಯ ಜಿಲ್ಲೆ ಶ್ರೀರಂಗಪಟ್ಟಣ ಅಲ್ಲಿರುವಂಥ ಕೆಆರ್ಎಸ್ ಜಲಾಶಯ ಅದ್ಭುತವಾದಂಥ ದೃಶ್ಯ ಕಣ್ಮುಂದೆ ಇದೆ. ಆದರೆ ಅಲ್ಲಿಂದ ಡ್ಯಾಮ್ನ ದೃಶ್ಯವೇನೋ ಚೆನ್ನಾಗಿರುತ್ತೆ, ಆದರೆ ಅಲ್ಲಿಂದ ಮುಂದೆ ಸಾಗಿದಾಗ ಅಲ್ಲಿ ಸಮಸ್ಯೆಗಳು ಉಂಟಾಗೋದು ಹೆಚ್ಚು.